ನಾನು ಸುತ್ತಿ ಬಳಸಿ ಮಾತಾಡಲ್ಲ. ಏನಿದ್ರು ಏಕಮಾರ್ congress ಸಿಗೆ ಏನ್ ದುರ್ಗತಿ ಬಂದಿದ್ರಿ? ಅಲ್ಲಿ ನಮ್ಮ ಮಿತ್ರ lakshmansavadi Congress ರಾಷ್ಟ್ರೀಯ ಅಧ್ಯಕ್ಷರನ್ನ ಕೇಳಿ ಭಾರತ್ ಮಾತಾ ಕಿ ಜೈ ಅಂತ ಕೂಗಬೇಕು. ಅದು ಭಾರತೀಯ ರಾಷ್ಟ್ರೀಯ congress ಅಥವಾ ಪಾಕಿಸ್ತಾನದ congress? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋದಕ್ಕೆ ಪರ್ಮಿಷನ್ ಬೇಡ, ಭಾರತ್ ಮಾತಾ ಕಿ ಜೈ ಅಂತ ಕೂಗೋದಕ್ಕೆ congress ನಲ್ಲಿ ಪರ್ಮಿಷನ್ ತಗೊಳ್ಬೇಕು. ಇದೆಂತ ದುರ್ಗತಿ ರೀ! ಪರ್ಮಿಷನ್ ತಗೊಂಡು ಕೂಗಬೇಕು ಅಂದ್ರೆ ಭಾರತವನ್ನು ಪ್ರೀತಿಸುವ ಜನ congress ಗೆ ವೋಟ್ ಹಾಕಬಾರದು ಅನ್ನುವಂಥ ಸಂದೇಶ ಅದರಲ್ಲಿದೆ. ನಮ್ಮ ವಿಧಾನಸೌಧ ಅದು ಪ್ರಜಾಪ್ರಭುತ್ವದ ದೇಗುಲ, karnataka ದ ಆತ್ಮ. ಅಲ್ಲಿ congress ರಾಜ್ಯಸಭಾ ಸದಸ್ಯರು ಗೆದ್ದಾಗ ಕೂಗಿದ ಘೋಷಣೆ ಭಾರತ್ ಮಾತಾ ಕಿ ಜೈ ಅಲ್ಲ. ಏನಂತ ಕೂಗಿದ್ರು ಅಂದ್ರೆ, congress ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋದಕ್ಕೆ ಯಾರ ಪರ್ಮಿಷನ್ನ ಅವಶ್ಯಕತೆ ಇಲ್ಲ. ಭಾರತ್ ಮಾತಾ ಕಿ ಜೈ ಅಂತ ಕೂಗೋದಕ್ಕೆ ಅನುಮತಿ ತಗೊಳ್ಬೇಕು. ಇದು ಎಂಥ ದುರ್ಗತಿ ರೀ! ನಾನು ದೇಶಭಕ್ತ congress ಸಿಗರಿಗೆ ಕರೆ ಕೊಡ್ತೇನೆ, ನಿಮ್ಮಲ್ಲಿ ದೇಶಭಕ್ತಿ ಉಳಿದಿದೆ ಅಂತ ತೋರಿಸ್ಕೊಳ್ಳೋದಕ್ಕಿರುವುದು ಒಂದೇ ದಾರಿ, congress ತೊರೆದು ಹೊರಬನ್ನಿ, congress ತೊರೆದು ಹೊರಬನ್ನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.